ನೀನಮ್ಮ, ನಿನ್ನ ಅಂತರಂಗ ಬಲ್ಲವರ್ಯಾರು ಇಲ್ಲಮ್ಮ. ಬೆಂಕಿಯಲ್ಲಿ ಅರಳಿದ ಹೂವು ನೀನಮ್ಮ, ನಿನ್ನ ಅಂತರಂಗ ಬಲ್ಲವರ್ಯಾರು ಇಲ್ಲಮ್ಮ.
ಬಸವರಾಜ, ಏನು ತಪ್ಪು ಮಾಡಿದೀವಿ ಅಂತ ಇಂಥ ಶಿಕ್ಷೆನಪ್ಪ? ಹಬ್ಬದ ದ್ವರೆ ಹೊತ್ಕೊಂಡು ಎಣ್ಣೆ ಮುಖ ಹೊತ್ಕೊಂಡು ಯಾಕಾದ್ರೂ ಬಂದಿದ್ದೀನಿ. ಹೊಟ್ಟೆ ಹಸಿವು ತಡಿಯಕ್ಕಾಗಲ್ಲ. ಎಲ್ಲಾದ್ರೂ ಗೆಡ್ಡೆ ಗೆಡ್ಡೆ ತಿನ್ಕೊಂಡು ಬದ್ಕೊಂಡಾದ್ರೆ ಅದು ಆಗ್ತಿಲ್ಲ. ಅಮ್ಮ ಬಸವರಾಜ್, ಅಲ್ಲೋಡ, ಅಲ್ಲಿ ಯಾರೋ ಯಾರೋ ಪುಣ್ಯಾತ್ಮರು ಸತ್ತಿದ್ದಾರೆ ಅನ್ಸುತ್ತೆ. ಎಡೆ ಇಟ್ಟಿದ್ದಾರೆ. ನಿನ್ ದಮ್ಮಯ್ಯ ಅಂತೀನಿ, ಎಡೆ ಮೇಲಿರೋ ಊಟ ತಂದ್ಕೊಡು. ಹೋಗು, ನಂಗೆ ಹಸಿವು ತಡಿಯಕ್ಕಾಗ್ತಿಲ್ಲ.
ಅಮ್ಮ ಸಾಕ್ ಮಾಡಮ್ಮ ನಿನ್ನ ಹಸುವಿನ ಕೂಗನ್ನು. ನಿನ್ನ ಹಸುವಿನ ಕೂಗನ್ನು ಕೇಳಿದರೆ ನನ್ನ ಕೆರಳು ಕತ್ತರಿಸಿದಂತಾಗುತ್ತಮ್ಮ, ನನ್ನ ಕೆರಳು ಕತ್ತರಿಸಿದಂತಾಗುತ್ತೆ ಅಮ್ಮ. ಆ ಸ್ಮಶಾನದಲ್ಲಿ ದೆವ್ವಗಳಿರ್ತವೆ ಅಂತ ಹೇಳ್ತಾರಲ್ಲಮ್ಮ.
ಹಸಿವೆ ಕಾಡ್ತಿರ್ಬೇಕಾದ್ರೆ ಇನ್ನೇನು ಬೇಕಿಲ್ಲ. ಹೋಗು, ಹೋಗು, ಅಲ್ಲಿಂದ ತಂದ್ಕೊಡು, ಹೋಗು.
ಆಯ್ತಮ್ಮ, ಧರ್ಮವೋ ಕರ್ಮವೋ ನಂಗೆ ಗೊತ್ತಿಲ್ಲ, ಆಗ್ಲಿ ಹೋಗಿ ತರ್ತೀನಮ್ಮ, ಹೋಗಿ ತರ್ತೀನಿ.
ಅಮ್ಮ, ಅಮ್ಮ,
ಹತ್ಕಮ್ಮ ಹತ್ಕಮ್ಮ, ತಗೊಳಮ್ಮ. ಪಾಪ ಯಾರ ಪುಣ್ಯಾತ್ಮರು ಸಮಾಧಿ ಮೇಲೆ ಎಡೆ ಹಾಕಿದ್ರಮ್ಮ, ತಗೊಳ್ಳಿ ತಗೊಳಮ್ಮ, ತಗೋ. ಅದಕ್ಕೆ ಅದ್ಕಮ್ಮ, ಸಿರಿ ಸಂಪತ್ತಿನಿದ್ದಾಗ ಬಡಬಗರಿಗೆ ದಾನ ಮಾಡಿದ ಈ ನಿನ್ನ ಕೈಗಳು ಇನ್ನು ಸ್ಮಶಾನದೆಡೆಗಾಗಿ ಕಾಯ್ಬೇಕಲ್ಲಮ್ಮ, ಕಾಯ್ಬೇಕಲ್ಲಮ್ಮ. ಅದಕ್ಕೆ ವಿಧಿ ಇಷ್ಟೊಂದು ಕ್ರೂರಿ ಆಗ್ಬಹುದಮ್ಮ, ವಿಧಿ ಇಷ್ಟೊಂದು ಕ್ರೂರಿ ಆಗ್ಬೋದೇ? ಅದ್ಕಮ್ಮ ಬಡವರ ಹುಟ್ಬಾರ್ದಮ್ಮ ಈ ಕಲಿಯುಗದಲ್ಲಿ, ಬಡವರ ಹುಟ್ಬಾರ್ದಮ್ಮ.
ಬಸವರಾಜ, ಅಲ್ವೋ ನಮ್ ಕೆಲವು ದಿನ ಬಡತನ ಬಂದಿದ್ಕೇನೆ ಬಡವರಾಗಿ ಹುಟ್ಟಬಾರ್ದು ಅಂತ ಶಪಿಸ್ತಾ ಇದ್ಯಾ? ಹುಟ್ಟಿದಾಗಿಂದ ಸಾಯೋವರೆಗೂ ಬಡತನದಲ್ಲೇ ಬೈತಿರೋರು ಎಷ್ಟು ಕಷ್ಟ ಅನುಭವಿಸ್ತಾರೆ ಅಂತ ಯೋಚನೆ ಮಾಡಿದ್ಯೇನೋ.
ಅತ್ಕಮ್ಮ, ಅತ್ಕಮ್ಮ,
ಬಸವರಾಜ್, ನನ್ಗೆ ತುಂಬಾ ದಾಹ ಆಗ್ತಿದೆ, ಕುಡಿಯೋಕೆಲ್ಲಾದ್ರೂ ನೀರ್ ತಂದು ಕೊಡ್ತೀಯಾ? ಅಮ್ಮ
ಅತ್ಕಮ್ಮ, ನೀರ್ ಬೇಕೇನಮ್ಮ? ನೀರು, ಅಯ್ಯೋ ನೀರು, ನೀರು ಎಲ್ಲ ಘೋರಣ್ಯದಲ್ಲಿ ನೀರೆಲ್ಲಿಂದ ತರ್ಲಪ್ಪ?
ಅಮ್ಮ ಅಮ್ಮ
ಅತ್ಕಮ್ಮ, ಅತ್ಕಮ್ಮ, ಇಲ್ಲೇ ಕುಳಿತ್ಕೊಂಡಿರಮ್ಮ, ತರ್ತೀನಮ್ಮ, ತರ್ತೀನಿ.
ಅಮ್ಮ, ಅಯ್ಯೋ ಅಯ್ಯೋ ಭಗವಂತ, ಅಮ್ಮ,
ಮೈನಾ,
ಈ ಸಂಕಟ ಬೇರೆ ತಡಿಯಕ್ಕಾಗ್ತಿಲ್ಲ. ಅಮ್ಮ ಅಮ್ಮ ಅಮ್ಮ, ಅಲ್ಲಿ ಯಾವ್ದೋ ಮರ ಇದೆ, ಆ ಮರದ ಮರೆಗಾದ್ರೂ ಹೋಗ್ಬೇಕು. ಅಮ್ಮ ಅಮ್ಮ ಅಮ್ಮ, ಅಣ್ಣ, ನಿಮ್ದಮ್ಮಯ್ಯ ಅಂತೀನಿ ನೋಡಿ, ಮೊದಲೇ ಸಂಕಟದಿಂದ ನರಳ್ತಾ ಇದ್ದೀನಿ, ದಯವಿಟ್ಟು ಇಂಥ ಸಮಯದಲ್ಲಿ ಹತ್ರ ಬರಬೇಡಿ, ದೂರ ಹೋಗಿ ಅಣ್ಣ. ಅಮ್ಮ
ಹೇ ಸಾವಿತ್ರಿ, ಆವತ್ತು ನಿನ್ನನ್ನ ದೇವಸ್ಥಾನದಲ್ಲಿ ಅನುಭವಿಸಕ್ ಬಂದಾಗ ನನ್ನ ಕೆನ್ನೆಗೊಡೆದು ಅಪಮಾನ ಮಾಡಿದೆ ಅಲ್ವಾ?
ನೋಡಿ
ಮನೆಯಿಂದ ಜಾರಿಣಿ ಎಂಬ ಅಪವಾದ ಹೊತ್ತು ಬಂದು ಈ ಕಾಡಿನಲ್ಲಿ ಬಿದ್ದು ನರಳ್ತಾ ಇದ್ದೇನೆ ನೋಡಿದ್ಯಾ? ಈ ಜಗನ್ನಾಥ ನನ್ನ ಎದುರಾಕೊಂಡಿದ್ದಕ್ಕೆ ಯಾವ ರೀತಿ ನೀನು ಕಷ್ಟಕ್ಕೆ ಸಿಲುಕ್ಬೇಕಾಗಿತ್ತು ಅಂತ
ಅಣ್ಣ,
ಇವತ್ತಿನ ನಿನ್ನ ಅನುಭವಿಸ್ಕೊಂಡೇ ಹೋಗ್ತೀನಿ ಕಣೆ.
ಅಣ್ಣ, ನಿಮ್ ದಮ್ಮಯ್ಯ ಅಂತೀನಿ, ಹಿಂದಿಂದೆಲ್ಲ ಮರ್ತು ಬಿಡಿ. ನನ್ನನ್ನ ನಿಮ್ ಒಡ ಹುಟ್ಟಿದ ತಂಗಿ ಅಂತ ತಿಳ್ಕೊಂಡು ದಯವಿಟ್ಟು ತೊಂದರೆ ಕೊಡ್ದೆ ಇಲ್ಲಿಂದ ಹೊರಟೋಗಿ.
ಆ ತಂಗಿ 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 ಆ ಕ್ಷಣ ಅಂದಾಕ್ಷಣಕ್ಕೆ ಬಿಡಕ್ಕಾಗಲ್ಲ ಕಣ ನಿನ್ನ. ತಂಗಿ ಆದ ಕ್ಷಣ ಅನ್ಕೊಂಡು ಬಿಡ್ತೀನಿ ಅನ್ಕೊಂಡ್ರೆ ಅದು ನಿನ್ನ ಭ್ರಮೆ ಕಣೆ, ಭ್ರಮೆ. ನಿನ್ನನ್ನ ಅನುಭವಿಸುವವರೆಗೂ ನಾನಿಲ್ಲಿಂದ ಹೋಗಲ್ಲ ಕಣೆ, ಹೋಗಲ್ಲ.
ಅಯ್ಯೋ, ಇಷ್ಟೊತ್ತು ಸಮಾಧಾನದಿಂದ ಒಳ್ಳೆ ಮಾತಲ್ಲಿ ಮರ್ಯಾದೆಯಿಂದ ಅಣ್ಣ ಅಂತ ಕರೆದ್ರು, ನಿನ್ನ ಕನಿಕರನೇ ಬರ್ತಿಲ್ವಲ್ಲ ನಿನ್ನ ಜನ್ಮಕ್ಕೆ. ಅಮ್ಮ
ಏ ಸಾವಿತ್ರಿ, ಒಂದು ಹೂವಿನಿಂದ ಮಕರೆಯಿಂದ ಹೀರಿದ ದುಂಬಿ ಮಕರ ಹೀರ್ಕೊಂಡು ಹೊರಟೋಗುತ್ತೆ. ಹಾಗೆ ನಾನು ಕೂಡ ನಿನ್ನ ಅನುಭವಿಸ್ಬಿಟ್ಟು ನಾನೇ ಹೊರಟೋಗ್ತೀನಿ.
ಪಾಪಿ, ಬಿಡ ನನ್ನನ್ನ. ಅಯ್ಯೋ ಪಾಪಿ, ತುಂಬ ಗರ್ಭಿಣಿ ಆಗಿರೋ ನನ್ನನ್ನ ಹಿಂಸೆ ಕೊಡ್ತಿದ್ಯಲ್ಲೋ, ನೀನು ಉದ್ಧಾರ ಆಗಲ್ಲ ಕಣೋ, ನನ್ನನ್ ಬಿಡು, ನಿನ್ನನ್ನ ಬಿಡ ನನ್ನನ್ನ,
ಸಾವಿತ್ರಿ ಕಮಾನ್, ಕಮಾನ್ ಸಾವಿತ್ರಿ. ಹೇ ಸಾವಿತ್ರಿ, ಬಿಟ್ಬಿಡು ಅಂದ ಕ್ಷಣಕ್ಕೆ ಬಿಟ್ಬಿಡ್ತೀನಾ? ನೀನು ಅನುಭವಿಸ್ಕೊಂಡೇ ಹೋಗ್ತೀನಿ ಕಣೆ, ಅನುಭವಿಸ್ಕೊಂಡೇ ಹೋಗ್ತೀನಿ. Come on Savitri, come on, come on Savitri, come on.
ಬಿಡ ನನ್ನನ್ನ. ಏಯ್ ಪಾಪಿ, ಇಷ್ಟೊತ್ತು ಮರ್ಯಾದೆಯಿಂದ ಹೇಳಿದ್ರೆ ಬಿಡ್ತಾನಲ್ಲ, ನಿನ್ನಂತವನ್ಗೆ ನಾನು ಮೆಟ್ಟಿರೋ ಮೆಟ್ಟಿನ ಹೊಡಿಬೇಕು ಕಣ, ಬಿಡು.
ಎಲ್ಲೋ ಸಾವಿತ್ರಿ, ನಂಗೆ ಕಪಾಲ ಕೊಡಿತೀಯ? ಎಷ್ಟು ಕೊಪ್ಪಿರ್ಬೇಡ ನಿನ್ಗೆ.
ಅಮ್ಮ
ಕಮಾನ್ ಸಾವಿತ್ರಿ.
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಹೊರಟೋದ್ರೆ ಸರಿ.
ಏ ಸಾವಿತ್ರಿ, ನಿನ್ನ ತುಂಬು ಯೌವನದ ಅಂಗಾಂಗಗಳನ್ನ ಅನುಭವಿಸ್ತಾಗ್ಲೇ ಕಣೆ ನನ್ನ ಆತ್ಮಕ್ಕೆ ತೃಪ್ತಿ.
ಅಮ್ಮ,
Come on Savitri, come on Savitri, come on,
ಅಯ್ಯೋ ರಾಕ್ಷಸ, ನಿಂಗ್ ಮನುಷ್ಯತ್ವ
come on.
ಬಿಡು.
ಏ ಸಾವಿತ್ರಿ, ಕಮಾನ್. ಯಾಕೆ ಯಾಕೆ ನನಗೆ ಈ ತರ ಉತ್ತಿಡಿಸ್ತಾ ಇದ್ಯಾ? Come on Savitri, come on, come on Savitri, come on. ಉರಿ ಉರಿ ಉರಿ.
ಸಾವಿತ್ರಿ, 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 ಸಾವಿತ್ರಿ! ಏ, ಇವತ್ತು ನನ್ನ ಕಣ್ಣಿಗೆ ಮಂಡ್ಯ ತಪ್ಪಿಸ್ಕೊಂಡಿರ್ಬೇಕು ಕಣೆ. ಆದ್ರೆ ಒಂದಲ್ಲ ಒಂದು ದಿನ ನಿನ್ನ ಅನುಭವಿಸದೆ ಬಿಡಲ್ಲ ಕಣೆ, ಅನುಭವಿಸದೆ ಬಿಡಲ್ಲ.
ಅತ್ಕಮ್ಮ, ಅತ್ಕಮ್ಮ, ಅದ್ಕೆ ಅದ್ಕೆ ಎಲ್ಲೋರು ನನ್ನ ಅತ್ಗೆ? ಅದ್ಕೆ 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 ಎಲ್ಲೋರು ಅದ್ಕೆ ಎಲ್ಲೋದ್ರು? ನೀರು ತರೋದು ಸ್ವಲ್ಪ ತಡವಾಗಿದ್ದಕ್ಕೆ ಬಾಯಾರಿಕೆಯಿಂದ ಎಲ್ಲರೂ ನಡೆದುಕೊಂಡು ಹೋಗಿ ಬಿದ್ದು ಸತ್ತಿರಬಹುದೇ? ಅಥವಾ ಇಲ್ಲೇ ಕುಳಿತುಕೊಂಡಿರುವ ಅತ್ತಿಗೇನು ಯಾವುದಾದ್ರೂ ಪ್ರಾಣಿ ಕೊಂದು ತಿಂದಿರಬಹುದೇ? ಇಲ್ಲ, ಇಲ್ಲ, ಹಾಗಾಗಿರಲ್ಲ. ನತ್ತಿಗೆ ಇಲ್ಲಿ ಎಲ್ಲೋ ಹೋಗಿದ್ದಾಳೆ, ಇಲ್ಲಿ ಎಲ್ಲೋ ಹೋಗಿದ್ದಾಳೆ. ಇಲ್ಲ, ಮೈದುನೊಂದಿಗೆ ಇರುವುದು ಯುಕ್ತವಲ್ಲ ಎಂದು ಆತ್ಮಹತ್ಯೆ ಮಾಡ್ಕೊಬಿಟ್ರ ಅದ್ಕೆ?
ಬಸವರಾಜ,
ಅದ್ಕೆ ನೀ ಹೋದ ಮೇಲೆ ನನ್ನೇನು ಉಳಿತು ತಾಯಿ ಈ ಕರ್ಮ ತುಂಬಿದ ಭೂಮಂಡಲದ ಮೇಲೆ?
ಬಸವರಾಜ,
ಯಾರು?
ನಾ ಯಾರಾಗಿರ್ಲಿ, ನೀನು ಆತ್ಮಹತ್ಯೆ ಮಾಡಿಕೊಳ್ಳೋದು ಮಹಾಪಾಪ, ಮಹಾಪಾಪ.
ಪಾಪ, ಪಾಪ, ಪಾಪ ಪುಣ್ಯಗಳು ನನ್ನ ಅತ್ತಿಗೆಯೊಂದಿಗೆ ಮಣ್ಣು ಪಾಲಾದವು. ನನ್ನ ಅತ್ತಿಗೆ ಸತ್ತ ನಿಜಾಂಶ ನನ್ನ ಅಣ್ಣನಿಗೆ ತಿಳಿಯಲಾರದೆ. ನಾಗೈದ ಪದವೆಲ್ಲ ನನ್ನ ಅತ್ತಿಗೆಯಲ್ಲಿ ನನ್ನ ಅತ್ತಿಗೆ ಉದರದಲ್ಲಿ ಹುಟ್ಟುವ ಮಗುವಿನಿಗೆ ಮಣ್ಣು ಪಾಲಾದವು. ನನ್ನ ಅತ್ತಿಗೆ ಅಣ್ಣನನ್ನು ಕೂಡಿಸಿ ಮಗ ತಂದ ಮಾಂಗಲ್ಯ ಎಂದು ಹೆಸರಿಗೆ ಸಾರ್ಥಕ ಪಡಿಸುವ ಯೋಗ ಮುಗ್ದೇ ಹೋಯ್ತು. ಇನ್ನು ನಾನು ಬದುಕಿರ್ಬೇಕೆ? ನಾನು ಆತ್ಮಹತ್ಯೆ ಮಾಡ್ಕೊಳ್ಳೇಬೇಕು.
ಬೇಡ ಬೇಡ, ಆತ್ಮಹತ್ಯೆ ಮಾಡ್ಕೊಳ್ಳೇ ಬೇಡ. ಬಸವರಾಜ, ಹೋಗು ಹೋಗು ಹೋಗು. ನೀನೇನು ತಪ್ಪು ಮಾಡಿಲ್ಲ, ನೀನೇನು ತಪ್ಪು ಮಾಡಿಲ್ಲ. ನಿನ್ನತ್ತಿಗೆಯನ್ನ ಕಾಪಾಡ್ಕೊ.
ನಿನಗೋಸ್ಕರ ನಿನ್ನತ್ತಿಗೆ ಜೀವನ ಇಟ್ಕೊಂಡಿದ್ದಾಳೆ. ತಾಯಿ ಮಗನ ಸಂಬಂಧ ಪವಿತ್ರವಾಗಿರ್ತಕ್ಕಂಥದ್ದು. ಹೋಗು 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 ಹೋಗು, ನಿನ್ನತ್ತಿಗೆನ ಹುಡುಕು.
ಹೌದು, ನನ್ನ ಅತ್ತಿಗೆ ಸತ್ತಿಲ್ಲ, ಎಲ್ಲಿಯೋ ಹೋಗಿದ್ದಾಳೆ. ಅತ್ತಿಗೆ ಎಲ್ಲಿದೆಯಮ್ಮ, ಎಲ್ಲಿದೆಯಮ್ಮ?
Mm.